Andhara vadhyagosti YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ರವಿರಾಜ್ ಮಾಡುವ ನಮಸ್ಕಾರಗಳು. ನೀವಿನ್ನು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ತಿಮ್ಮಪ್ಪನ ಅನುಗ್ರಹ. ತಿಮ್ಮಪ್ಪ ಸ್ವಾಮಿ ನೆಲೆಸಿರುವ ವೆಂಕಟಗಿರಿಯ ಸಮೀಪದ ಹಳ್ಳಿಯಲ್ಲಿ ಗಿರಿಯಪ್ಪ ಎಂಬ ಕುಂಬಾರ ತನ್ನ ಪತ್ನಿ ಅಂಬಿಕಾ ಜೊತೆ ವಾಸ ಮಾಡುತ್ತಿದ್ದ. ಅಂಬಿಕಾ ಪ್ರತಿನಿತ್ಯವೂ ಹಳ್ಳಿಯಲ್ಲಿರುವ ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಬರುತ್ತಿದ್ದಳು. ಶನಿವಾರ ಬೇಗ ಸ್ನಾನ ಮಾಡಿ ತಿಮ್ಮಪ್ಪನಿಗಾಗಿ ತಾನೇ ಕಟ್ಟಿದ್ದ ಹೂಮಾಲೆ ಕೊಟ್ಟು ಬಂದಳು. ಮನೆಯಲ್ಲಿ ಅವಳ ಗಂಡ ಗಿರಿಯಪ್ಪ ಮಡಿಕೆಗಳನ್ನು ಮಾಡುತ್ತಿದ್ದ. ಬೆಳಿಗ್ಗೆ ಎಲ್ಲಿಗೆ ಹೋಗಿದ್ದೆ, ಯಾವ ಕೆಲಸವಿತ್ತು ಎಂದು ಕೇಳಿದ. ಇಂದು ಶನಿವಾರ ದೇವಸ್ಥಾನಕ್ಕೆ ಹೋಗಿ ನನ್ನಪ್ಪ ತಿಮ್ಮಪ್ಪನ ದರ್ಶನ ಮಾಡಿ ಬಂದೆ, ತಡವಾದರೆ ಜನ ಜಾಸ್ತಿ ಸೇರುತ್ತಾರೆ ಎಂದಳು. ಉದಾಸೀನದಿಂದ ಗಿರಿಯಪ್ಪ ಹೇಳಿದ, ನೀನು ಎಷ್ಟೋ ವರ್ಷಗಳಿಂದ ತಿಮ್ಮಪ್ಪನ ದರ್ಶನ ಮಾಡಿ ಭಕ್ತಿಯಿಂದ ಆರಾಧಿಸಿ ಬರುತ್ತಿರುವೆ, ಆದರೆ ಅವನು ನಮಗೇನು ಕೊಟ್ಟ, ಇನ್ನೂ ಕಷ್ಟಪಡುತ್ತಲೇ ಇದ್ದೇವೆ. ಅದಕ್ಕೆ ಅಂಬಿಕಾ ಹೇಳಿದಳು, ತಿಮ್ಮಪ್ಪ ಯಾಕೆ ಕೊಟ್ಟಿಲ್ಲ? ನಾವು ಎಷ್ಟೋ ವರ್ಷ ಮನೆಯಿಲ್ಲದೆ ಅಲೆಯುತ್ತಿದ್ದೆವು, ಆಗ ಎಷ್ಟು ಒಳ್ಳೆಯ ಮನೆ ಕೊಡಲಿಲ್ಲವೇ? ನಾವು ನೆಮ್ಮದಿಯಾಗಿ ಬದುಕುತ್ತಿಲ್ಲವೇ ಎಂದು ಕೇಳಿದಳು. ಅವನೇನು ವಾಸಕ್ಕೆ ಒಂದು ಮನೆ ಕೊಟ್ಟ, ನಾನಂತೂ ಪ್ರತಿಕ್ಷಣ ಭಕ್ತಿಯಿಂದ ಅವನನ್ನು ಪ್ರಾರ್ಥಿಸುತ್ತೇನೆ, ಆದರೂ ನಮ್ಮ ಕಷ್ಟ ಕೊನೆಗೊಂಡಿಲ್ಲ. ಎರಡು ಹೊತ್ತು ಹೊಟ್ಟೆ ತುಂಬ ಗಂಜಿಗೂ ಇಲ್ಲವಾಗಿದೆ. ನಮ್ಮ ಕಷ್ಟ ಬಗೆಹರಿಯಲು ಆ ತಿಮ್ಮಪ್ಪ ಇನ್ನು ಎಷ್ಟು ಕಾಲ ತೆಗೆದುಕೊಳ್ಳುತ್ತಾನೋ, ಅವನ ಕೃಪಾದೃಷ್ಟಿ ನಮ್ಮ ಮೇಲೆ ಯಾವಾಗ ಬೀಳುವುದೋ ಗೊತ್ತಿಲ್ಲ. ಗಂಡ ಹೆಂಡತಿ ಇಬ್ಬರೂ ಬಹಳ ಬೇಸರದಿಂದ ಮಾತಾಡುತ್ತಿದ್ದರು. ಆ ಹೊತ್ತಿಗೆ ದೂರದಿಂದ ಒಬ್ಬ ವ್ಯಕ್ತಿ ಬಂದ. ಅವನು ಬಂದವನೇ, ನಾನು ನಿಮ್ಮ ಮಾತುಗಳನ್ನೆಲ್ಲ ಕೇಳಿದೆ. ತಿಮ್ಮಪ್ಪ ಯಾರಿಗೂ ಅನ್ಯಾಯ ಮಾಡುವುದಿಲ್ಲ. ನೀವು ತಿಮ್ಮಪ್ಪನಿಗೆ ಕೊಡಬೇಕಾದನ್ನು ಮರೆಯದೆ ಕೊಟ್ಟಿದ್ದರೆ ಅವನು ನಿಮ್ಮ ಅಪೇಕ್ಷೆಯನ್ನು ನೆರವೇರಿಸುತ್ತಿದ್ದ ಎಂದಾಗ, ಸ್ವಾಮಿ ನೀವು ಏನು ಹೇಳುತ್ತಿದ್ದೀರಿ, ನಾವು ಏನು ಮರೆತಿಲ್ಲವಲ್ಲ ಎಂದರು. ನೀವು ಚೆನ್ನಾಗಿ ನೆನಪಿಸಿಕೊಳ್ಳಿ. ಕ್ಷಣ ಬಿಟ್ಟು ಇಬ್ಬರು, ಇಲ್ಲ, ನಾವು ಏನನ್ನೂ ಮರೆತಿಲ್ಲ ಗಿರಿಯಪ್ಪ ಹೇಳಿದ. ಆದರೂ ಒಂದು ವೇಳೆ ನಾನು ಮರೆತೆ ಎಂದು ತಿಮ್ಮಪ್ಪ ನಮಗೆ ಕಷ್ಟ ಕೊಟ್ಟರೆ ಮನುಷ್ಯರಿಗೂ ದೇವರಿಗೂ ಏನು ವ್ಯತ್ಯಾಸ ಎಂದು ಕೇಳಿದನು. ಆಗಂತುಕ ವ್ಯಕ್ತಿ, ನೀವು ತಿಮ್ಮಪ್ಪನಲ್ಲಿ ಏನೋ ಕೇಳಿದ್ದೀರಿ, ಅದನ್ನು ಅವನು ನೆರವೇರಿಸಿ ಕೊಟ್ಟ ಮೇಲೂ ನೀವು ಹೇಳಿಕೊಂಡ ಹರಕೆಯನ್ನು ತೀರಿಸಲಿಲ್ಲ ಎಂದು ಕಾಣುತ್ತದೆ, ನೆನಪು ಮಾಡಿಕೊಳ್ಳಿ.
ನೀವು ಕೊಡುವ ಕಾಣಿಕೆ ಅವನಿಗೇನೂ ಬೇಡ, ಆದರೆ ಕೊಟ್ಟ ಮಾತನ್ನು ನೀವು ನಡೆಸಿಕೊಟ್ಟರೆ ನಿಮ್ಮ ನಿಷ್ಠೆ, ಪ್ರಾಮಾಣಿಕತೆ ಮೆಚ್ಚಿ ನಿಮ್ಮ ದುಃಖವನ್ನು ದೂರ ಮಾಡುತ್ತಾನೆ. ನಾನು ನಿಮಗೆ ಸಣ್ಣ ಉದಾಹರಣೆ ಹೇಳುತ್ತೇನೆ. ಒಬ್ಬ ರೈತ ತನ್ನ ಹೊಲದಲ್ಲಿ ಮಾವಿನ ಬೆಳೆ ಹಾಕುತ್ತಾನೆ. ಒಳ್ಳೆಯ ಫಲವನ್ನು ಕೊಡು, ನಾನು ಒಂದು ಬುಟ್ಟಿ ತುಂಬಾ ಹಣ್ಣುಗಳನ್ನು ಅರ್ಪಿಸುವೆ ಎಂದು ಹೇಳಿಕೊಂಡಿದ್ದನು. ಅವನು ಮಾವಿನ ಮರದ ಸಸಿ ನೆಟ್ಟನು. ಭಗವಂತನು ಅವನಿಗೆ ಕೃಪೆ ತೋರಿದನು. ಒಂದೆರಡು ವರ್ಷಗಳಲ್ಲಿ ಮಾವಿನ ಮರ ಹುಲುಸಾಗಿ ಬಂದಿತು. ರೈತನ ನಿರೀಕ್ಷೆಗಿಂತ ಮಾವಿನ ಬೆಳೆ ಜಾಸ್ತಿ ಸಿಕ್ಕಿತು. ಆತ ಮಾವಿನ ಹಣ್ಣನ್ನೆಲ್ಲ ಕೀಳಿಸಿ ಒಳ್ಳೆಯ ಹಣ್ಣುಗಳನ್ನು ಒಂದು ಕಡೆಗೂ ಸುಮಾರಾಗಿದ್ದ ಹಣ್ಣುಗಳನ್ನು ಮತ್ತೊಂದು ಕಡೆಗೂ ಗುಡ್ಡೆ ಮಾಡಿದ. ಆಮೇಲೆ ಒಳ್ಳೆಯ ಹಣ್ಣುಗಳನ್ನು ತಾನೇ ಇಟ್ಟುಕೊಂಡ ಸಾಧಾರಣ ಹಣ್ಣುಗಳನ್ನು ದೊಡ್ಡ ಬುಟ್ಟಿ ತುಂಬಾ ತುಂಬಿ ದೇವಸ್ಥಾನಕ್ಕೆ ಕೊಟ್ಟನು. ಇದಾಗಿ ಒಂದೆರಡು ವರ್ಷಗಳ ಕಾಲ ಮಾವಿನ ಮರದಲ್ಲಿ ಎಲೆಗೊಂದರಂತೆ ಸಿಹಿ ಹಣ್ಣುಗಳಾಗಿ ರೈತನಿಗೆ ಅಪಾರ ಹಣ ಬಂದಿತು. ರೈತನ ಮುಖ ಹಿರಿ ಹಿರಿ ಹೀಗಿತು. ಈಗ ಅವನು ಆಸ್ತಿ ಮಾಡುವ ಯೋಚನೆ ಮಾಡಿದ. ಮಾವಿನ ಫಸಲು ಚೆನ್ನಾಗಿಯೇ ಬರುತ್ತಿದೆ. ಬಂದ ಲಾಭದ ಹಣದಿಂದ ಮನೆ ತೋಟವನ್ನು ಇನ್ನಷ್ಟು ವಿಸ್ತರಿಸಬೇಕು ಎಂದು ಕೊಂಡಿದ್ದ. ಆದರೆ ಅದೇ ವರ್ಷ ಮಾವಿನ ಮರದಲ್ಲಿ ಮಾವಿನ ಹಣ್ಣುಗಳು ಬೇಕಾದಷ್ಟು ಬಂದಿತು. ಆದರೆ ಎಲ್ಲವೂ ಒಳಗೆ ಕೆಟ್ಟು ಹೋಗಿತ್ತು. ಮಾವಿನ ಹಣ್ಣು ಖರೀದಿಸಲು ಬಂದ ವ್ಯಾಪಾರಿಗಳು ಹಣ್ಣು ನೋಡಿ ನಮಗೆ ಬೇಡ ಎಂದು ಹಾಗೆ ಹೋದರು. ರೈತ ತಲೆ ಮೇಲೆ ಕೈಹೊತ್ತು ಕುಳಿತ. ಇದೇನಾಯಿತು? ಇಷ್ಟು ವರ್ಷಗಳು ಸಿಹಿಯಾದ ಹಣ್ಣು ಬಿಡುತ್ತಿದ್ದ ಮರಕ್ಕೆ ಈಗ ಏನಾಯಿತು ಎಂದು ಬಹಳ ಸಮಯ ಯೋಚಿಸಿದ. ಆಮೇಲೆ ಅವನಿಗೆ ಅರ್ಥವಾಯಿತು, ತಾನು ತೋಟಕ್ಕೆ ಕೈ ಹಾಕುವ ಮೊದಲು ತಿಮ್ಮಪ್ಪನಿಗೆ ಒಂದು ಬುಟ್ಟಿ ಹಣ್ಣು ಕೊಡುವುದಾಗಿ ಹೇಳಿದ್ದು, ತೋಟದಲ್ಲಿ ಒಳ್ಳೆಯ ಹಣ್ಣು ಬಂದ ಮೇಲೂ ದುರಾಸೆಯಿಂದ ತಿಮ್ಮಪ್ಪನಿಗೆ ಸಾಧಾರಣ ಹಣ್ಣುಗಳನ್ನು ಕೊಟ್ಟಿದ್ದು. ತನ್ನ ತಪ್ಪಿನ ಅರಿವಾಯಿತು. ಕೂಡಲೇ ಅವನು, ಭಗವಂತ ತಿಮ್ಮಪ್ಪ, ನನ್ನಿಂದ ದೊಡ್ಡ ಅಪರಾಧವಾಗಿದೆ. ನಾನು ಕೇಳಿದನ್ನು ನೀನು ದಯಪಾಲಿಸಿದೆ, ಆದರೆ ನಾನು ನಿನಗೆ ಕೊಡುತ್ತೇನೆ ಎಂದು ಹೇಳಿದ್ದನ್ನು ಶುದ್ಧವಾದ ಮನಸ್ಸಿನಿಂದ ಒಳ್ಳೆಯದನ್ನು ಕೊಡಲಿಲ್ಲ, ಅದಕ್ಕಾಗಿ ನನಗೆ ಹೀಗಾಗಿದೆ ಎಂದುಕೊಂಡು ತಾನೇ ಮಾಡಿದ ತಪ್ಪಿಗೆ ತಾನೇ ಪಶ್ಚಾತ್ತಾಪಗೊಂಡು ಪೇಟೆಗೆ ಹೋಗಿ ಒಳ್ಳೆಯ ಮಾವಿನ ಹಣ್ಣುಗಳನ್ನು ಹೇಳಿದ ಎರಡರಷ್ಟು ತಂದು ಭಕ್ತಿಯಿಂದ ತಿಮ್ಮಪ್ಪನ ಸಾನ್ನಿಧ್ಯಕ್ಕೆ ಕೊಟ್ಟನು. ಅದಾದ ಮೇಲೆ ಪ್ರತಿ ವರ್ಷವೂ ಮಾವಿನ ಬೆಳೆ ಬಂದ ಕೂಡಲೇ ಮೊದಲ ಬೆಳೆಯನ್ನು ತಿಮ್ಮಪ್ಪನಿಗೆ ಅರ್ಪಿಸಿ ನಂತರ ವ್ಯವಹಾರ ಮಾಡುತ್ತಿದ್ದ. ಮತ್ತೆಂದು ಅವನಿಗೆ ವ್ಯಾಪಾರದಲ್ಲಿ ತೊಂದರೆಯಾಗಲಿಲ್ಲ. ಇಷ್ಟು ಹೇಳಿ ಬಂದ ವ್ಯಕ್ತಿ ಹೊರಟು ದೂರ ಹೋಗಿ ನಿಜರೂಪ ತಿಮ್ಮಪ್ಪನಾಗಿ ಮಾಯವಾದನು. ಗಂಡ ಹೆಂಡತಿ ಇಬ್ಬರೂ ಆ ವ್ಯಕ್ತಿ ಹೇಳಿದ ಮಾತುಗಳನ್ನೇ ಮೆಲುಕು ಹಾಕುತ್ತಿದ್ದರು. ತಕ್ಷಣ ಅಂಬಿಕಾ ಹೇಳಿದಳು, ನನಗೆ ನೆನಪಾಯಿತು. ನಾವು ತಿಮ್ಮಪ್ಪನಲ್ಲಿ ನಮಗೆ ವಾಸಕ್ಕೆ ಬಂದು ಯೋಗ್ಯ ಮನೆ ಕೊಡು, ನಾವು 101 ಮಡಿಕೆಗಳನ್ನು ಮಾಡಿ ಬಡವರಿಗೆ ಕೊಡುತ್ತೇವೆ ಎಂದು ಹೇಳಿದ್ದೆವು. ಆದರೆ ಇದುವರೆಗೂ ಅದನ್ನು ನಾವು ಮಾಡಿಲ್ಲ ಎಂದಳು. ಅದು ಗಿರಿಯಪ್ಪಗೆ ನೆನಪಾಯಿತು. ಗಂಡ ಹೆಂಡತಿ ಮಾತನಾಡಿಕೊಂಡು ಮರುದಿನದಿಂದಲೇ 5 ದಿನದೊಳಗಾಗಿ 101 ಮಡಿಕೆಗಳನ್ನು ಮಾಡಿದರು ಮತ್ತು ಆ ಕೇರಿಯಲ್ಲಿರುವ ಎಲ್ಲ ಮನೆಗಳಿಗೂ ಒಂದೊಂದು 101 ಮಡಿಕೆಗಳನ್ನು ಕೊಟ್ಟರು. ಮಡಿಕೆಯನ್ನು ದಾನ ಪಡೆದ ಮಹಿಳೆಯರು, ನಮಗೆ ಈ ಮಡಿಕೆ ಅಗತ್ಯವಾಗಿ ಬೇಕಾಗಿತ್ತು, ಆದರೆ ಸಂತೆಯಲ್ಲಿ ಕೊಂಡುಕೊಳ್ಳಲು 200 ರೂಪಾಯಿ ಆಗುತ್ತಿತ್ತು. ಅಷ್ಟು ಹಣ ಕೊಡಲು ಆಗುತ್ತಿರಲಿಲ್ಲ. ನೀವು ನಮಗೆ ಮಡಿಕೆ ದಾನ ಮಾಡಿದ ಪುಣ್ಯವಂತರು, ಆ ತಿಮ್ಮಪ್ಪ ನಿಮಗೆ ಒಳ್ಳೆಯದು ಮಾಡಲಿ ಎಂದು ಆಶೀರ್ವದಿಸಿ ನಗು ನಗುತ್ತಾ ಸಂತೋಷದಿಂದ ಮಡಿಕೆ ತೆಗೆದುಕೊಂಡು ಹೋದರು. ಮಡಿಕೆ ದಾನ ಕೊಟ್ಟು ಬಂದ ಮೇಲೆ ಗಿರಿಯಪ್ಪ ಪತ್ನಿಯ ಹತ್ತಿರ ಹೇಳಿದ, ನನಗೆ ಬೆಟ್ಟದಂತ ಹೊರೆ ಇಳಿಸಿದಷ್ಟು ಮನಸ್ಸು ಹಗುರವಾಗಿದೆ. ಅಂಬಿಕಾ ಸಹ ನನ್ನ ಮನಸ್ಸು ಬಹಳ ಸಂತೋಷವಾಗಿದೆ ಎಂದು ಮಾತಾಡಿಕೊಂಡರು. ಬಹಳ ಬಾಯಾರಿಕೆ ಆಗುತ್ತಿದೆ, ಅಂಬಿಕಾ ಒಂದು ಲೋಟ ನೀರು ತಂದು ಕೊಡು ಎಂದನು. ಅವಳು ಅಡುಗೆ ಮನೆಗೆ ನೀರು ತರಲು ಹೋದಳು. ಒಂದೇ ಕ್ಷಣಕ್ಕೆ ಜೋರಾಗಿ ಕಿರುಚಿದಳು. ಏನಾಯಿತು ಅಂಬಿಕಾ, ಯಾಕೆ ಕಿರುಚಿದೆ ಎಂದು ಗಿರಿಯಪ್ಪ ಒಳಗೆ ಬಂದು ನೋಡುತ್ತಾನೆ. ನೀರು ತುಂಬಿಸಿಟ್ಟ 3 ಮಡಿಕೆಗಳಲ್ಲಿ ಬೆಳ್ಳಿ ಬಂಗಾರ ವಜ್ರಗಳು ತುಂಬಿದ್ದವು. ಗಂಡ ಹೆಂಡತಿ ಇಬ್ಬರೂ ಆಶ್ಚರ್ಯದಿಂದ ತಿಮ್ಮಪ್ಪನ ಕರುಣೆಯನ್ನು ಕೊಂಡಾಡುವಾಗ ಸಾಕ್ಷಾತ್ ತಿಮ್ಮಪ್ಪನೇ ಪ್ರಕಟಗೊಂಡು, ಈಗ ನಿಮ್ಮ ನಿಷ್ಠೆಯನ್ನು ಮೆಚ್ಚಿಕೊಂಡಿದ್ದೇನೆ. ಯಾವಾಗಲೂ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕು. ನಿಮಗೆ ಕಲ್ಯಾಣವಾಗಲಿ ಎಂದು ಹರಸಿದನು. ತಿಮ್ಮಪ್ಪನ ಕರುಣೆಗೆ ಪಾತ್ರರಾದ ಗಂಡ ಹೆಂಡತಿ ಇಬ್ಬರೂ ತಮ್ಮನ ಜೀವನವನ್ನು ಸದ್ವಿನಿಯೋಗವಾಗಿ ನಡೆಸುತ್ತಾ ಪರಮಾತ್ಮ ನಿಷ್ಠೆ ಮತ್ತು ಭಕ್ತಿಯನ್ನು ಪರೀಕ್ಷಿಸುತ್ತಾನೆ ಎಂಬುದಕ್ಕೆ ತಮಗಾದ ಅನುಭವವನ್ನೇ ಎಲ್ಲಾ ಕಡೆಗೂ ಹೇಳುತ್ತಾ ಬಂದರು. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯತೆ ನಮಃ. ಶ್ರೀ ಯಹ ಕಾಂತ ಕಲ್ಯಾಣ ನಿಧಯೇ ನಿಧಯರ್ತಿನ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ.